ಹಾಯ್ ಎಲ್ರಿಗೂ ನಮಸ್ಕಾರ, ಅನಿತಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸಾಯಂಕಾಲ ಅಲ್ಲಿ 6:45 7 ಗಂಟೆ ಆಗೈತೆ. ನಮ್ಮ ಕುಳ್ಳಿ ಕರು ಹಾಕ್ತಾ ಇದ್ದಾಳೆ, ಒದ್ದಾಡ್ತಾ ಇದ್ದಾಳೆ. ನೋಡೋಣ ಎಷ್ಟು ಗಂಟೆಗೆ ಹಾಕ್ತಾಳೆ ಅಂತ. ಇನ್ನೂ ಲೇಟು. ಆ ಕಡೆಗೆ ಈ ಕಡೆಗೆ ಈ ಕಡೆಗೆ ಆ ಕಡೆಗೆ ಆವಾಗಿಂದ ಒದ್ದಾಡ್ತೈತೆ. ಹಾಕತ್ತೆ ಲೇಟ್, ಒಂದು 8 ಆಗುತ್ತೆ, 8 ಗಂಟೆ ಆಗುತ್ತೆ, 9 ಗಂಟೆ ಆಗುತ್ತೆ ನೋಡಿ.
ಹುಡ್ಗಿ ಅಮ್ಮ, ಹುಡ್ಗಿ ಗ್ಯಾರಂಟಿ ಕನ್ಫರ್ಮ್ ಹುಡ್ಗಿ,
ಹಾಂ, ಏ ಇದೊಂದು ತಿಕ್ಲು.
ಕನ್ಫರ್ಮ್ ಹುಡ್ಗಿನೇಮ್ಮ. ಕಣ್ರೆಪ್ಪೆ ನೋಡು.
ಏ ಇವಳು ರೆಪ್ಪೆ ಬರೀ ರೆಪ್ಪೆನೆ.
ಬರಲ್ಲ ಹೋಗ್ರಲ್ಲ. ಆ ಬಟ್ಟಲ್ ಇದು ಮಾಡೆ ಒಂಚೂರ.
ತಾತ ಮುಜ್ಜಿ ರಕ್ತ ನೋಡಕ ಮುಚ್ಕೊಂಡಿರೋ.
ಏನೋ ಹುಡುಗಿ ಅಂತ ಕಾಣ್ತಿ.
ಹುಡ್ಗಿ ಕನ್ಫರ್ಮ್ ಹುಡ್ಗಿ, ಹುಡ್ಗಿ
ನೋಡಕ್ಕಿಂತ
ಹುಡ್ಗಿನೇ ತಾನೇ?
ಏ ಸುಮ್ಮನಿರೋ ಗಾನ ಒಂದು ನಿಮಿಷ.
ಅದು ಯಾವ ಬಾಯಲ್ಲಿ ಎಂದು ಅಲ್ಲೇ ನಿಂತ್ಕೊಂತೈತೆ.
ಮೆಚ್ಚು ನೋಡಿ ಒಂದು ಸಾಯಿಸ್ಬಿಡ್ತೀನಿ, ಇರ್ಬೇಕಿರೀತನಲ್ಲ.
ಅಲ್ಲೇ ಇರ್ಬೇ ಇರೋದು.
ಅವ್ನು ಕರ್ಕೊಂಡ್ರೆ ಅಲ್ಲಿಗೆ ಅಲ್ಲಿ ಇಟ್ಕೊಳಲ್ಲ. ಬರಪ್ಪ ಇಲ್ಲಿ.
ಬರ ಬಾರ ಬರ ಇಲ್ಲಿ.
ಏಯ್
ಎಡ್ಕಮ್ಮ ಹೋಗ್ಬೇಡ ನೀನು.
ತಡಿ, ಕೊಟ್ಟಿಲ್ ಕೊಟ್ಟು ಎಲ್ಲಿಗೆ ಹೋಗ್ತೀರಾ?
ತಡೀರಿ ಒಂದು ನಿಮಿಷ, ಹಿಂಗೆ ಮನಿಕೋಬೇಕಾರೆ. ಏಯ್ ಹಿಂಗೆ ಮನ್ಗಿದ್ಯಾ?
ತಕ ಅವನ ಕಡೆ ಒಂಚೂರು ಹಾಕಲೇ.
ತಡಿ ಬಾರ, ನೀನು ಮುಂದಕ್ಕೆ ಇಲ್ವಲ್ಲ.
ಅಯ್ಯ ಮಂಗ, ಅವನ ಕಡೆ ಜಾಗ ಬಿಟ್ಟೈತೆ.
ತಡಿ ಒಂದು ನಿಮಿಷ, ಹಿಡ್ಕ. ಹಿಂದಕ್ಕೆ ಎಳ್ಕ ಇಲ್ಲ ಅದನ್ನೊಂದು ಸ್ವಲ್ಪ ಎಡಕೆ, ಇನ್ನೊಂಚೂರು ಹಿಂದಕ್ಕೆ ಎಳ್ಕ ಒಂದು ಸ್ವಲ್ಪ ಕಾಲ ಹಂಗೆ
ಈ ಕರನ್ ಚೆನ್ನಾಗಿ ನೋಡ್ಕೊಳ್ಳೋಣ.
ಹಂಗೆ ಕೊಟ್ಟಿಗ್ ನೋಡಿ, ಕೊಟ್ಟಿಗ್ ತಂದು
ಹಿಡ್ಕ ಬಂತಡಿ.
ಅಯ್ಯೋ, ಮೂಗಿಗೆಲ್ಲ ಹೋಗ್ಬಿಟ್ಟೈತೆ ಪಾಪ.
ಹಿಂಗ್ ಇಟ್ಕೊಳವ.
ಆ ಕಡೆ ಹಿಡ್ಕೊಳ.
ಅಕ್ಕ ನಿಮ್ಮ ಬಸ್ಸಾಗೆ ನಾವು ಅಂತ ದೊಡ್ಡ ಕರನ್ನ ತಂದಾಗಿದಿ.
ಹಾಂ, ಹಿಂಗೆ ಹಿಡ್ಕ ನೀನು, ಒಂದಕ್ಕೆ ಮಾಡಬೇಡ. ನಾನು ನಮ್ಮ ಅಮ್ಮನೇ ತಣ್ಣಗಿದಿ.
ಇಲ್ಲ ಹೋಗ್ತೀರ ನಮ್ಮ ಹಂಗ ಹೋಗ್ತೀರ, ಅಲ್ಲಿಗೆ ಹೋಗ್ರ ಆ ಕೊಟ್ಟಿಗೆ.
ಇಲ್ಲಿ ಬಾ, ಬಾತ್ರೂಮ್ ಹತ್ರ ಹೋಗೋಣ.
ನಾನು ಹಂಗೆ ಬ್ಯಾಟ್ರಿ ಬಿಡ್ಕೊಂಡು ಬರ್ತೀನಿ. ಏಯ್ ಕಾಲು,
ಏ ಕಾಲದ ಸುಮ್ಮ ಕುತ್ಕೊಳತಗೆ ನಡಕ ನೀನು ಮುಂದೆ.
ಏಯ್ ಕತ್ತೋಳಿ ಕಾಕೋಳ.
ಏ ಸುಮ್ಮನೆ ಇವಳೊಬ್ಳು.
ಆ ಬ್ಯಾಟ್ರಿನಾರು ಬಿಡ್ಕೊ ಬರ ಮುಂದಕ್ಕೆ.
ಏಯ್ ಯಾವಳ ಬಾಕ್ಲು ಹಾಕಿರೋದು?
ಇರು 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 ಇರು, ವಾಗ ತೆಗಿಯೋ ತೆಗಿಯೋ, ತಳ್ಳ ಬೇಗ.
ಸಣ್ಣ. ಅಯ್ಯೋ ಹೋಗಿ ಆ ಕಡೆಯಿಂದ ಬಾಗಿಲು ತೆಗಿ ಹೋಗಿ.
ಏನ್ ಹೆಸರು ಇಡೋದು? ಹಾ, ಬೇಡ.
ಗಾಳಿ ಅಂತವ
ನಿಂದ ಏನ್ ಹೆಸರು ಇಡೋದು ಹುಡುಗಿ?
ಚಿನ್ನಮ್ಮ ಬಾ, ಚಿನ್ನಮ್ಮ ಅಂತೆ.
ಚಿನ್ನು, ಚಿನ್ನು ಆಗ್ಬಿಟ್ಟೆ ನೀನ್ ನನಗೆ ಚಿನ್ನು, ಕೆಂಪು ಕಣ್ಣು.
ಹಿಡ್ಕೊಂಬರೋಣ.
ಎಡಿಟ್ ಮಾಡೋಣ.
ಆಮೇಲೆ ಕೂತ್ಕೊಳ್ಳಮ್ಮ ಸುಮ್ಮನೆ. ನೀನು ಪ್ರಪಂಚದಲ್ಲಿ ಅದೇನೋ ಅಂತಾರಲ್ಲ ಹಂಗಾಯ್ತು. ನೀನು ಆಡ್ತೀಯಾ, ನೀನು ಆಡೋದು ಹಂಗೆ. ಅಮ್ಮ ಸುಮ್ಮನಿರು. ತಡಿಯ ಕುಡಿಯುವಂತ ತಡಿಯ ತಾಯಿ. ಹಂಗೆ ಆಡ್ತಾವಳೆ ಅಂದರೆ ಒಳಗಡೆ ಹಿಡ್ಕೊಂಡು ಹೋಗಿದ್ದೀವಲ್ಲ ಕರನ, ಹಂಗೆ ಆಡ್ತಾವಳೆ ನೋಡಿ. ಹಾಲೆಲ್ಲ ಕರ್ಕೊಂಡೆ ಗೀಬಾಲೆಲ್ಲನೂ ಕುಡಿಸ್ಬೇಕು ಇವಾಗ ಹೋಗಿ ಅದಕ್ಕೆ ಕರುಗೆ. ಕರು ಹಿಡ್ಕೊಂಡಿಲ್ವಲ್ಲ ಅದಕ್ಕೆ, ಕರುನ ಹಿಡ್ಕೊಂಡು ಹೋಗಿದ್ದೀವಲ್ಲ ಅದಕ್ಕೆ ಹೆಂಗೆ ಆಡ್ತಾಳೆ ನೋಡು.
ಅಮ್ಮ ತೋರಿಸ್ಬಾರ್ದಲ್ವೇನಮ್ಮ?
ಹಾಂ, ತೋರಿಸ್ಬಾರ್ದು. ಆಮೇಲೆ ಆಮೇಲೆ ಯಾವಾಗಲೂ ತೋರಿಸ್ತಾ ಇದ್ರೆ ತೋರಿಸ್ಬಿಟ್ಟೆ ಹಾಲು ಕರ್ಕೋಬೇಕು ಆಮೇಲೆ. ಹೆಂಗೆ ಆಡ್ತಾಳೆ, ಯಾರನ್ನೂ ತೋರಿಸ್ಬಾರ್ದು.
ಹುಡುಗ ಆದ್ರೆ ತೋರಿಸ್ಬೋದಾ?
ಆಮೇಲೆ ಕರುನ ಲಾಸ್ಟ್ವರೆಗೂ ಹಿಡ್ಕೋಬೇಕು ಆಮೇಲೆ.
ಹಂಗಲ್ವಾ?
ಹ್ಞೂ, ನಡಿ ನಡಿ, ಹಾಲು ಕುಡ್ಸೋಣ ಅವಳಿಗೆ.
ಬಾ, ನಾನು ಅಂದೆ ತಾನೇ ಹುಡುಗಿ ಅಂತ.
ನನ್ನ ಮಗಳು ಅದು ನೋಡೋಕ್ಕಿಂತ ಮುಂಚೆನೇ ಹೇಳದ್ಲು, ಹುಡುಗಿ ಕಣಮ್ಮ, ಹುಡುಗಿ ಹುಡುಗಿ ಅಂತ.
ಅದು ಕನ್ಫರ್ಮ್ ಆಗಿ ಹುಡುಗಿನೇ ಆಗ್ಬಿಡ್ತು ಅಲ್ವಾ ಅಮ್ಮ?
ನನಗೆ ಯಾಕೋ ಸ್ವಲ್ಪ ಹುಷಾರು ಬೇರೆ ಇಲ್ಲ, ಫುಲ್ಲು ಕಣ್ಣೆಲ್ಲ ಶೀತ ಕೆಮ್ಮಾಗಿ ಫುಲ್ಲು ತಲೆಯೆಲ್ಲ ನೋತೈತೆ.
ನಾನು
ಇವಾಗ ಹೋಗಿ ಆ ಕರುಗೆ ಹಾಲು ಕುಡಿಸ್ಬೇಕು. ಹೋಗ 8:30 ಆಯಿತು, ಅಡುಗೆನೇ ಮಾಡಿಲ್ಲ ಇನ್ನೂ. ಹೋಗಿ ಹೋಗಿ ಹಾಲು. ಏಯ್ ನೋಡಿ ಅಲ್ಲಿ ನಾಯಿ ಹೊಡಿಯ ಹೆಂಗೆ ಆಡ್ತೈತೆ ಅಂದರೆ. ಬೆಳಗ್ಗೆ ಇನ್ನೂ ತುಂಬ ಕೆಲಸ ಇದೆ, ಅದಕ್ಕೆ ಮೈ ತೊಳಿಬೇಕು, ಎಷ್ಟು ಕೆಲಸ ಐತೆ ಬೆಳಗ್ಗೆಗೆ. ನೋಡಿ ಬಾರೆ, ಆಮೇಲೆ ಬೆಳಗ್ಗೆಗೆ ಇವಾಗ ಕರುಗೆ ಹಾಲು ಕುಡ್ಸೋಣ ಇವಾಗ.
ಬಾ.
ನಡಿ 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 ಬಾರೆ. ಏನು ಕುಡ್ಸೋದು, ನಮ್ಮಮ್ಮಂತೂ ಒರೆಸಿ ಇಟ್ಬಿಟ್ಟಿರುತ್ತೆ.
ಹಿಡಿತೈತನವ?
ಹ್ಞೂ, ಹೆಂಗೆ ಚಪ್ಕ ಚಪ್ಪ ಅಂತ ನೋಡು. ಹ್ಞೂ
ಟೇಸ್ಟು ನೋಡಕ್ಕೆ.
ಟೇಸ್ಟು.
ಇವಾಗ ಅವಳೇ ಕುಡ್ಕತ್ತಾಳ್ ಬಿಡು.
ಕುಡ್ಕೊಳಲ್ಲ ಅದು ಕಮಂಗಿ, ಅದು ಹಂಗೆ ಕುಡಲ್ಲ. ಅವಳು ಚಂದ ಗೌರಿ.
ಗೌರಿ ಸುಮ್ಮನೆ ಕೊಟ್ರೆ ಕುಡಿಯೋಳು. ಯವ್ವ ಅವ್ವ ಅವ್ವ ಅವ್ವ, ಸೇಮ್ ಸಾಬ್ರು ಸಹ.
ನೋಡು.
ಹಿಡ್ಕೊಳಕ್ ಹೋದ್ರೆ ಗುದ್ದುತ್ತದು.
ಒಂದೊಂದು ಬಟ್ಟೆ.
3 ಅಡಿ ಇದ್ದಾಳೆ ಅಷ್ಟೇ. ಎಷ್ಟು ಪುಟಾಣಿಗಳು.
ಏ, ಸೈಡಿಗೆ ಹೋಗಿ. ಎಷ್ಟು ಇದೆಯಾ ನೋಡು ಅಮ್ಮ, ಎಷ್ಟೇ ಎಷ್ಟು ಕುಳ್ಳಿ ನೋಡಮ್ಮ.
ಚಿಕ್ಕಳು ಚಿಕ್ಕಳಂತಲ್ಲ, ಕುಳ್ಳಿ. ಬಿತ್ತು ಬಿತ್ತು, ಸಾಕು. ಹೊಡಿತೀನಿ ಇವಾಗ. ಸಾಕು ಬಿಡು. ಎಲ್ಲಿಗೆ ಹೋಗ್ತೀಯ? ಹ್ಞೂ ಬಿಡು. ಹ್ಞೂ. ಓ, ಅಲ್ಲೇ ಬೆಳಗ್ಗೆ ಇವಾಗ 10 ಗಂಟೆ ಆಗೈತೆ. ನನಗಂತೂ ಫುಲ್ಲು ಮಾತಾಡೋಕ್ಕೆ ಆಗ್ತಿಲ್ಲ, ಫುಲ್ ಗಂಟ್ಲೆಲ್ಲ ಕಟ್ಕೊಬಿಟ್ಟೈತೆ. ರಾತ್ರಿ ಕರು ಹಾಕಿದ್ಲಲ್ಲ ಕುಳ್ಳಿ ಇವಳಿಗೆ ತೊಳೆಯೋಣ ಅಂತ ಇವಾಗ ಹಿಡ್ಕೊ ಬಂದೆ. ಒಂಥರ ಮೋಡ ಆದರೂ ತೊಳಿಬೇಕು ಅದನ್ನು. ಕರು ಹಾಕಿದ ತಕ್ಷಣವೇ ರಾತ್ರಿ ಟೈಮ್ ಆಗೋಗಿತ್ತಲ್ಲ 9 ಗಂಟೆ, ಅದಕ್ಕೆ ತೊಳೆದಿಲ್ಲ. ತೊಳೆದಿದ್ದೆ ಮೊನ್ನೆ, ಹಂಗಾರೆ ಗಲೀಜು ಮಾಡಿ ಬಾಯಿ ಬಡ್ಕತಾಳ ಮಗಳು. ಎಷ್ಟು ಬಡ್ಕತಾಳೆ, ಬಡ್ಕಳೆ. ಆ ಓ ರಮ್ಮನ್ ಥರನೇ ಸೇಮ್ ಡಿಟ್ಟು. ಹೆಣ್ಗರು ಚೆನ್ನಾಗಳೆ ಕುಳ್ಳಿ. ಏನೇ ಆ ಹ್ಞೂ ಇದನ್ನು ತೊಳೆದು ಕರ ಒಂಚೂರು ಮೈ ಅದು ಅದು ಹಸು ನೆಕ್ಕಿರಲ್ವಲ್ಲ ಅದು ಆಮೇಲೆ ಆ ಥರ ಚೆನ್ನಾಗಿ ನೆಕ್ಕಿಸ್ಬಿಟ್ರೆ ಅದು ಮುಂದೆನೇ ಇರ್ಬೇಕು, ಆಮೇಲೆ ಹಾಲೇ ಕೊಡೋಲ್ಲ.
ಅದಕ್ಕೆ ಅವಳನ್ನೊಂಚೂರು ಬಿಸಿನೀರು ಕಾಯಿಸಿದೆ ಅಂಡೇಲಿ ಒಂಚೂರು ಹಂಗೆ ಸುಮ್ಮನೆ ಲೈಟಾಗಿ ಒಂಥರ ಲೋಳೆ ಲೋಳೆ ಥರ ಇರುತ್ತಲ್ಲ, ಅದು ಚೆನ್ನಾಗಿ ಕರು ತೊಳೆಯೋಣ ಅಂತ ಕಾಯಿಸಿದ ನೀರನ್ನ ತೊಳೆದು ಕಟ್ಬಿಟ್ರೆ ಚೆನ್ನಾಗಿ ಮೈಯೆಲ್ಲ ಒಳಗೆ ಮೇವಾಗಿ ಕಟ್ಟಿರೆ. ಓ ಎಲ್ಲನೂ ತೊಳಿಬೇಕು, ಯಾಕೋ ನನಗೆ ಸ್ವಲ್ಪ ಹುಷಾರಿಲ್ಲ, ಅದಕ್ಕೆ ಇನ್ನೊಂದು ದಿನ ತೊಳೆಯೋಣ ಅಂತ ಇವಳೊಬ್ಳನ್ನ ಮಾತ್ರ ತೊಳಿತೀನಿ ಅಷ್ಟೇ. ಏಯ್ ಇವಾಗಂತೂ ಬಿಸಿಲೇ ಇಲ್ಲ, ಫುಲ್ಲು ಮೋಡ ಬರೀ. ಆಯಿತು ತೊಳೆದೆ. ಅದಕ್ಕೆ ಅದು ಕೆಚ್ಚಲಿಗೆ ಸ್ವಲ್ಪ ಗಟ್ಟಿ ಇರುತ್ತೆ, ಹಾಲು ಇಳ್ಕೊಳೋರ್ಗು ಒಂದು 2-3 ದಿನ ಅಷ್ಟೇ. ಅದಕ್ಕೆ ಸ್ವಲ್ಪ ಆಲೋವೆರಾ, ಮೊಟ್ಟೆ, ಅರಶಿನ ಪುಡಿನ ಮಿಕ್ಸಿಲಿ ಆಡಿಸ್ಬಿಟ್ಟು ಹಚ್ಬೇಕು. ಒಂದು 4 ದಿನ ಹಚ್ಚಿದ್ರೆ ಸಾಕು, ಎಲ್ಲ ಫುಲ್ಲು ಕ್ಲಿಯರ್ ಆಗಿ ಹೋಗುತ್ತೆ. ಇವಾಗೆಲ್ಲ ಕ್ಲೀನಾಗಿ ತೊಳೆದ್ಬಿಟ್ಟು ಅದು ಒಣಕೊಂಡ್ರೆ ಸಾಕು ಎಷ್ಟೆಲ್ಲ. ಅವರೇನು ನಾವು ನಮ್ಮ ಕೈಲಿ ಎಷ್ಟಾಗುತ್ತೋ ಮನೇಲಿ ಆ ಥರ ಮಾಡ್ಕೋಬೇಕು. ಬರೀ ಇದು ಡಾಕ್ಟ್ರಿಗೆ ತೋರಿಸ್ತಾ ಇದ್ರೆ ಇಲ್ಲೆಲ್ಲ ಅಕ್ಷಯ ಕಲ್ಪದಲ್ಲಿ ಆ್ಯಂಟಿಬಯೋಟಿಕ್ ಇಂಜೆಕ್ಷನ್ ಕೊಟ್ಟರೆ ಹಾಲೇ ಹಾಕ್ಸ್ಕೊಳಲ್ಲ 8 ದಿನ 10 ದಿನದವರೆಗೂ. ಅದಕ್ಕೆ ನಾವು ಸ್ವಲ್ಪ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಮನೇಲಿ ಮಾಡ್ಕೊಂಡು ಮಾಡ್ಕೊತಾ ಇರಬೇಕು. ತೀರಾ ಅತಿಯಾಗಿ ಅದು ಹೋಗಲೇ ಇಲ್ಲ ಕಣಪ್ಪ, ವಾಸಿನೇ ಆಗ್ತಾಯಿಲ್ಲ ಅಂದರೆ ಆವಾಗ ಡಾಕ್ಟ್ರಿಗೆ ತೋರಿಸಿದ್ರೆ ಆಯಿತು. ಇದನ್ನೆಲ್ಲ ಮಾಮೂಲಿ ಮನೇಲೇ ಮಾಡ್ಕೋಬೋದು. ಅದು ಸರಿ ಹೋಗಲ್ಲ, ಸ್ವಲ್ಪ ಫುಲ್ ಕಲ್ಲು ಥರ ಆಗೋಗಿರುತ್ತೆ ಕೆಸಲೆಲ್ಲ. ಅದಕ್ಕೆ ಅದನ್ನ ಹಚ್ಬಿಟ್ರೆ ಫುಲ್ ಹಾಲೆಲ್ಲ ಒಂದು 3 ದಿನ, ಇವಾಗ ನೋಡಿ ಹಿಂಗಿರುತ್ತಲ್ಲ, ಒಂದು 3-4 ದಿನಕ್ಕೆ ತೋರಿಸ್ತೀನಿ ನಾನು. ಹಚ್ಚಿ ಹಚ್ಚಿ ಡೈಲಿ ಹಚ್ತೀನಿ, ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಹಚ್ತೀನಿ. ಚೆನ್ನಾಗಿ ನೀರು ತಣ್ಣೀರು ಹೊಡಿಬೇಕು ಮಾತ್ರ, ಸಿಕ್ಕಾಪಟ್ಟೆ ಚೆನ್ನಾಗಿ ತಣ್ಣೀರು ಹೊಡಿಬೇಕು. ತಣ್ಣೀರು ಹೊಡೆದ್ರು ಕ್ಲೀನಾಗಿ ಹಚ್ಚಬೇಕು. ಮತ್ತು ಸಾಯಂಕಾಲ ಮತ್ತೆ ತಣ್ಣೀರು ಹೊಡಿಬೇಕು, ಮತ್ತು ರಾತ್ರಿ ಅಲ್ಲಕ್ಕೆ ನೈಟ್ ಮತ್ತೆ ಹಚ್ಚಬೇಕು. ಮತ್ತು ಬೆಳಗ್ಗೆ ಚೆನ್ನಾಗಿ ತೊಳಿಬೇಕು. ಮತ್ತು ಒಂದು 10 ಗಂಟೆಗೆಲ್ಲ ತೊಳೆದು ಒಂಚೂರು ಒಣಗಿರುತ್ತಲ್ಲ, ಅವಾಗ ಕ್ಲೀನಾಗಿ ಹಚ್ಬಿಟ್ರೆ 4-5 ದಿನಕ್ಕೆ ಎಲ್ಲ ಕ್ಲೀನಾಗಿ ಮಾಮೂಲಿ ಕೆಸ್ಲು ಹೆಂಗಿರುತ್ತೋ ಒಂದೇ ಸಮ ಇರುತ್ತೆ. ಏರುಪೇರು ಇರಬಾರ್ದು, ಈ ಥರ ಒಂದು ಕಡೆ ದಪ್ಪ ಒಂದು ಕಡೆ ಸಣ್ಣ ಆ ಥರ ಇರಬಾರ್ದು. ಹುಷಾರಾಗಿ ನೋಡ್ಕೋಬೇಕು. ನಾವೆಷ್ಟು ಹುಷಾರಾಗಿ ನೋಡ್ಕೊಂಡ್ರು ನಮ್ಮದು ಒಂದು ಹಂಗೆ ಆಗ್ಬಿಟ್ಟಿತ್ತು, ಕಲ್ಬಾವು ಆಗ್ಬಿಟ್ಟಿತ್ತು. ತಕ್ಷಣ ಅದನ್ನೆಲ್ಲ ಇದು ಮಾಡೋಕ್ಕಾಗಲ್ಲ. ಕೆಸ್ಲು ಬಾವನ್ನ ಏನಾರು ಮಾಡ್ಬೋದು, ಕಲ್ಬಾವು ಆದರೆ ಡಾಕ್ಟ್ರಿಗೆ ತೋರಿಸ್ಬೇಕು.
ಅವಾಗ ನಾನು ತಕ್ಷಣ ರಾತ್ರಿ ಆಗಿ ಬೆಳಗ್ಗೆ ತೋರಿಸಿದ್ಕೆ ಸರಿ ಹೋಯ್ತು. ಒಂದು 3 ದಿನ ಬಿಟ್ಟು 4 ದಿನ ಬಿಟ್ಬಿಟ್ರೆ ಒಂದು ಹನಿನೂ ಹಾಲು ಬರಲ್ಲ, ಯಾವ ಮನೇಲೂ ಹಾಲು ಬರಲ್ಲ, ಫುಲ್ಲು ಹಾಲೇ ಹೋಗ್ಬಿಡುತ್ತೆ. ಆಯ್ತು, ಎಲ್ಲ ನೀಟಾಗಿ ತೊಳೆದೆ. ಬಿಸಿಲೆಲ್ಲ ಮೋಡ ಎಲ್ಲ ಇವಾಗ ಒಣಗ ಕಟ್ಬಿಟ್ರೆ ಅವ್ರ ಮಗಳು ತೊಳಿಬೇಕು ಒಂಚೂರು ಸ್ವಲ್ಪ. ಅದು ಫುಲ್ಲು ಲೋಳೆ ಲೋಳೆ ಥರ ಇದೆ, ಮೈಯೆಲ್ಲ ನೊಣ ಫುಲ್ಲು ಅಂಟ್ತೈತೆ. ಸ್ವಲ್ಪ ತೊಳೆದು ಹಚ್ಬಿಟ್ಟು ಇದು ಒರೆಸ್ಬಿಟ್ರೆ ಕ್ಲೀನಾಗಿ ಅದಕ್ಕೂ ಒಂಥರ ಹಿಂಸೆ ಆಗಲ್ಲ. ಆಯಿತು, ತೊಳೆದು. ಏ ಸುಮ್ಮನಿರೆ ಲಕ್ಷ್ಮೀ, ಲಕ್ಷ್ಮಿ, ಒಳ್ಳೆ ಲಕ್ಷ್ಮಿ. ಬಿಸ್ತಿರಲ್ಲಿ ತೊಳೆದೆ ಚೂರು. ಎಲ್ಲವಾ ತೊಳಿಬಾರ್ದು ತೊಳಿಬಾರ್ದು ಅಂತಾರೆ, ಫುಲ್ ಅದು ಅಂಟ್ಕೊಬಿಟ್ಟಿರ್ತೆ ನೊಣ, ಸುಮ್ಮನೆ ಮುತ್ಕೋತಾ ಇರ್ತೆ. ಹಚ್ಕೊಳ್ಳಿ ಪಾಪ ಲಕ್ಷ್ಮಿ ಇವಳು. ಗೌರಿನ ಅವಳಿಗೆ ಹುಷಾರಿಲ್ದೆಲ್ಲ ಕೊಟ್ಬಿಟ್ಟು ಅವಳನ್ನ, ಅದಕ್ಕೆ ಅವಳು ಬದಲಾಗಿ ಇವಳು. ಬಿಸಿನೀರಲ್ಲಿ ಸ್ವಲ್ಪ ಹಂಗೆ ಲೈಟಾಗಿ ಮೇಲ್ಗಡೆದೆಲ್ಲ ಅದು ಫುಲ್ಲು ಅಂಟ್ಕೊಬಿಟ್ಟಿತ್ತು ಹಂಗೆ. ಸ್ವಲ್ಪ ಚೆನ್ನಾಗಿ ಒರೆಸ್ಬಿಟ್ರೆ ಮನ್ಕಂಡ್ಲಿ ಇವಾಗ ಫುಲ್ಲು ಬಿಸಿ ಬಿಸಿದು. ಇವಾಗ ಆಲೋವೆರಾನ ಈ ಥರ ಒಂದು ಎಷ್ಟು ಬೇಕಷ್ಟು, ಸ್ವಲ್ಪ ಜಾಸ್ತಿನೇ ಹಚ್ಚಬೇಕು. ಒಂದೆರಡು ಉದ್ದದ ಎರಡು ಆದರೆ ಸಾಕು. ಮಿಕ್ಸಿಗೆ ಕಟ್ ಮಾಡಿ ಹಾಕೊಂಡು ಅರಶಿನ ಪುಡಿ ಹಾಕಬೇಕು. ಆಮೇಲೆ ಒಂದು ಮೊಟ್ಟೆ ಹಾಕಬೇಕು. ಮಾಮೂಲಿ ನಾಟಿ ಮೊಟ್ಟೆ ಇರುತ್ತೆ ನಮ್ಮ ಮನೇಲಿ, ಒಂದು ನಾಟಿ ಮೊಟ್ಟೆ ಹಾಕತ್ತೀನಿ. ಇದು ರುಬ್ಕೋಬೇಕು, ನುಣ್ಣಗೆ ರುಬ್ಕೊಂಡ್ರೆ ಚೆನ್ನಾಗಿ ಹಚ್ಚಕ್ಕೆ ಚೆನ್ನಾಗಿರುತ್ತೆ ಅಂತ. ಇದು ಯಾವಾಗ ಎಷ್ಟು ಸರಿ ನಾನು ಹಚ್ಚಿ ನೋಡಿದ್ದೀನಿ ನಾನು. ಸರಿ, ಇವಾಗ ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು.
ನೋಡ್ಬೇಕಾ ನೋಡು.
ಏಯ್ ಇಲ್ಲ, ನೀರಾಗ್ತಾ
ಇಲ್ಲ.
ಹಾಕಬಾರ್ದು. ಏಯ್ ಈ ಥರ ಹಚ್ಬೇಕು ನೀಟಾಗಿ ಎಲ್ಲ ಕಡೆನೂ, ಒಂದು ಸ್ವಲ್ಪನೂ ಜಾಗ ಬಿಡಬಾರ್ದು. ನೀಟಾಗಿ ಫುಲ್ ಎಲ್ಲ ಕಡೆನೂ ಹಚ್ಬೇಕು. ಈ ಥರ ನುಣ್ಣಗೆ ರುಬ್ಕೋಬೇಕು, ಚೆನ್ನಾಗಿರುತ್ತೆ, ಹಚ್ಚಕ್ಕೆ ಚೆನ್ನಾಗಿರುತ್ತೆ ಅಂತ. ಹಿಂದೆ ಆ ಕಡೆ ಸೈಡು ಈ ಕಡೆ ಸೈಡು ಸ್ವಲ್ಪನೂ ಬಿಡ್ದಂಗೆ ಕ್ಲೀನಾಗಿ ಹಚ್ಚಬೇಕು. ನಾನು ಯಾವಾಗಲೂ ಒಂದೊಂದು ಸರಿ ನಮ್ಮ ದೊಡ್ಡ ಹಸುಗೆ ಆಗಿಬಿಡುತ್ತೆ, ಬೇಗ ಅವಾಗ ಹಚ್ಬಿಟ್ರೆ ಬೆಳಗ್ಗೆಗೆ ಸರಿ ಹೋಗ್ಬಿಡುತ್ತೆ. ಅದು ಒಂದು ಸ್ವಲ್ಪ ಮೇವು ಒಂದಿನ ಜಾಸ್ತಿ ತಿನ್ಬೋದು, ಸ್ವಲ್ಪ ತಿಂಡಿ ಏನಾರ ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ಒಂದು ಸ್ವಲ್ಪ ಹಾಲು ಹೆಚ್ಚಿಗೆ ಆದರೆ ಕೆಸ್ಲಲ್ಲಿ ಆ ಥರ ಆಗುತ್ತೆ. ಮುಂದ್ಗಡೆ ಮೊಲೆ ತೊಟ್ಟಿಗೆಲ್ಲನೂ ಕ್ಲೀನಾಗಿ ಹಚ್ಬೇಕು.
ತಗ.
ಆಯಿತು, ಎಲ್ಲ ಹಚ್ಚಾಯಿತು. ಹಿಂಗೆ ಕ್ಲೀನಾಗಿ ಹಚ್ಬೇಕು. ಸರಿ ಆಯಿತು, ಇದು ಕೆಲಸ ಆಯಿತು. ಇವತ್ತಿಗೆ ಈ ವಿಡಿಯೋ ಚಿಕ್ಕ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಫುಲ್ಲು ಎಲ್ಲ ಹಸ್ಗಳ್ದು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ.